Hello my dear students, welcome back to our channel. ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಕಳೆದ ತರಗತಿಯಲ್ಲಿ ಗದ್ಯ ಭಾಗದಲ್ಲಿ ಬರ್ತಕ್ಕಂತಹ ಎಲ್ಲಾ ಸಂದರ್ಭದ ವಾಕ್ಯಗಳಿಗೆ ಪಾಠಕ್ಕೆ ಒಂದು ಸಂದರ್ಭ ಅಂತ ಹೇಳಿ ಒಂದೇ ಒಂದು ಸಂದರ್ಭವನ್ನ ಬರೆಯೋದು ಹೇಗೆ ಅಂತ ಹೇಳಿ ತಿಳಿಸ್ಕೊಟ್ಟಿದೆ. ಹಾಗೆ ನೀವು ಬರೆದಿರ್ತಕ್ಕಂತಹ ಒಂದೇ ಒಂದು ಸಂದರ್ಭ ಯಾವುದೇ ವಾಕ್ಯವನ್ನ ಕೊಟ್ಟರು ಕೂಡ, ಅಂದ್ರೆ ಆ ಪಾಠದ ಯಾವುದೇ ವಾಕ್ಯವನ್ನ ಕೊಟ್ಟರು ಕೂಡ ಅದಕ್ಕೆ ಸೂಟ್ ಆಗೋ ತರ ಗದ್ಯ ಭಾಗಕ್ಕೆ ಸಂಬಂಧಿಸಿದಂತೆ ಹೇಳಿದೆ. ಹಾಗೆ ಇವತ್ತು ಮುಂದುವರೆದ ಭಾಗವಾಗಿ ಪದ್ಯ ಭಾಗಕ್ಕೆ ಸಂಬಂಧಿಸಿದಂತೆ ಈಗ ಎಕ್ಸಾಂಪಲ್ ಹೇಳೋದಾದ್ರೆ ಹಸಿರು ಪದ್ಯದ ಯಾವ್ದಾದ್ರು ಒಂದ್ ಸಂದರ್ಭ ಕೊಟ್ರು ಅಂತ ಹೇಳಿದ್ರೆ, ಸಂದರ್ಭದ ವಾಕ್ಯ ಕೊಟ್ರು ಅಂತ ಹೇಳಿದ್ರೆ ಈ ಆನ್ಸರ್ ಅನ್ನ ಬರೆದ್ರೆ ಸಾಕಾಗತ್ತೆ. ಅಂದ್ರೆ ಪಾಠಕ್ಕೆ ಅಥವಾ ಪದ್ಯಕ್ಕೆ ಒಂದು ಸಂದರ್ಭ ಅಂತ ಹೇಳಿ ನೋಡ್ತಾ ಹೋಗೋಣ. ಈ ಒಂದು ಪಾಠ ಪದ್ಯಕ್ಕೆ ಯಾವುದೇ ಸಂದರ್ಭದ ವಾಕ್ಯ ಕೇಳಿದ್ರು ಕೂಡ ಈ ಒಂದು ಆ ಸಂದರ್ಭವನ್ನ ಬರೆದ್ರೆ ನಿಮ್ಗೆ ಅಂಕಗಳನ್ನ ನೀಡೇ ನೀಡ್ತಾರೆ ಅಂತೇಳಿ ಹೇಳ್ತಾ ಬನ್ನಿ. ಹಾಗಿದ್ರೆ ಪದ್ಯ ಭಾಗಕ್ಕೆ ಸಂಬಂಧಿಸಿದಂತಹ ಸಂದರ್ಭಗಳಿಗೆ ಯಾವ ರೀತಿ ಉತ್ತರವನ್ನ ಬರೆಯೋದು ಅಂತ ನೋಡೋಣ.
ಈಗ ಪದ್ಯ ಭಾಗಕ್ಕೆ ಸಂಬಂಧಿಸಿದಂತೆ ಮೊದಲನೇ ಪದ್ಯ ಸಂಕಲ್ಪ ಗೀತೆ. ಪ್ರೀತಿಯ ಹಣತೆಯ ಹಚ್ಚೋಣ, ಮುಂಗಾರಿನ ಮಳೆಯಾಗೋಣ, ಹೊಸ ಭರವಸೆಗಳ ಕಟ್ಟೋಣ, ಹೊಸ ಎಚ್ಚರದೊಳು ಬದುಕೋಣ, ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ, ಅಡ್ಡಗೋಡೆಗಳ ಕೆಡವುತ ಸೇತುವೆ ಆಗೋಣ. ಇದಿಷ್ಟು ವಾಕ್ಯಗಳಲ್ಲಿ ಯಾವುದಾದ್ರೂ ವಾಕ್ಯ ಕೊಟ್ಟರೂ ಕೂಡ ಈ ಸಂದರ್ಭವನ್ನು ಬರೀಬಹುದಾಗಿದೆ. ಈ ವಾಕ್ಯವನ್ನು ಜಿ ಎಸ್ ಶಿವರುದ್ರಪ್ಪನವರ ಎದೆ ತುಂಬಿ ಹಾಡಿದೆನು ಕವನ ಸಂಕಲನದ ಸಂಕಲ್ಪಗೀತೆ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಭಯ, ಅನುಮಾನ ಹಾಗೂ ಕೆಟ್ಟ ಆಲೋಚನೆಗಳಿಂದ ತುಂಬಿರುವ ಸಮಾಜವನ್ನು ಮಳೆಯಾಗಿ ಶುಚಿಗೊಳಿಸುತ್ತಾ ಪ್ರೀತಿಯ ದ್ವೀಪವನ್ನು ಹಚ್ಚಿ ಬದುಕಿಗೆ ಹೊಸ ಭರವಸೆ ಕಟ್ಟೋಣ ಎನ್ನುವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ. ಸ್ವಾರಸ್ಯ: ಜೀವನದಲ್ಲಿ ಯಶಸ್ಸು ಸಾಧಿಸುವಾಗ ಎದುರಾಗುವ ಅಡ್ಡಿ ಆತಂಕಗಳನ್ನು ಎದುರಿಸಿ ಗೆಲುವು ಸಾಧಿಸಲು ಕೈಗೊಳ್ಳಬೇಕಾದ ದೃಢ ಸಂಕಲ್ಪಗಳ ಬಗ್ಗೆ ಈ ಪದ್ಯದಲ್ಲಿ ಸ್ವಾರಸ್ಯಕರವಾಗಿ ವಿವರಿಸಲಾಗಿದೆ ಅಂತೇಳಿ ಬರೀಬೇಕು. ನಂತರ ಹಕ್ಕಿ ಹಾರುತ್ತಿದೆ ನೋಡಿದಿರ, ರೆಕ್ಕೆಗಳೆರಡು ಪಕ್ಕದಲ್ಲುಂಟು, ಸಾರ್ವಭೌಮರ ನೆತ್ತಿಯ ಕೊಕ್ಕಿ, ಬಲ್ಲರು ಯಾರ ಹಾಕಿದ ಹೊಂಚ, ಹೊಸಗಾಲದ ಹಸು ಮಕ್ಕಳ ಹರಸಿ, ಮಂಗಳಲೋಕದ ಅಂಗಳಕೇರಿ, ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ ಚಿಕ್ಕಿಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನು ಮಾಡಿದು ಮಾಡಿದೆ ಕಣ್ಣ. ನೋಡಿ, ಇದಿಷ್ಟು ವಾಕ್ಯಗಳಿಗೆ ಈ ರೀತಿ ಬರೀಬೇಕು. ಈ ವಾಕ್ಯವನ್ನ ದರಾ ಬೇಂದ್ರೆಯವರ ಗರಿ ಕವನ ಸಂಕಲನದ ಹಕ್ಕಿ ಹಾರುತ್ತಿದೆ ನೋಡಿದಿರ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕಾಲಪಕ್ಷಿಯು ಹಗಲು ರಾತ್ರಿಯ ಬಣ್ಣಗಳನ್ನು ತನ್ನ ಗರಿಯಲ್ಲಿ ಇರಿಸಿಕೊಂಡು ಸೂರ್ಯಚಂದ್ರರನ್ನು ತನ್ನ ಕಣ್ಣಾಗಿಸಿಕೊಂಡು ವಿಶ್ವದ ಎಲ್ಲ ಕಂಡ ಖಂಡಗಳನ್ನು ಸುತ್ತುತ್ತಾ ಮಂಗಳ ಗ್ರಹದಲ್ಲಿ ವಾಸಿಸಲು ಯತ್ನಿಸುವ ಹೊಸಗಾಲದ ಹಸು ಮಕ್ಕಳನ್ನು ಹರಸಿ ಮುನ್ನುಗ್ಗುತ್ತಿರುವ ಸಂದರ್ಭದ ವಾಕ್ಯ ಇದಾಗಿದೆ. ಸ್ವಾರಸ್ಯ: ಕವಿ ಬೇಂದ್ರೆಯವರು ಕಾಲದ ಗತಿಯನ್ನ ಹಾರುವ ಹಕ್ಕಿಯೊಂದಿಗೆ ಸಮೀಕರಿಸಿ ಪ್ರಕೃತಿಯಲ್ಲಾಗುವ ಬದಲಾವಣೆಯ ಬಗ್ಗೆ ಚಿಂತಿಸುವುದೇ ಇಲ್ಲಿರುವ ಸ್ವಾರಸ್ಯವಾಗಿದೆ ಅಂತ ಹೇಳಿ ಬರೆದ್ರೆ ಆಗುತ್ತೆ.
ನಂತರ ನೋಡಿ, ಇಲ್ಲಿ ಹಲಗಲಿ ಬೇಡರು ಪದ್ಯಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ವಾಕ್ಯಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಇದಕ್ಕೆ ಹೇಗೆ ಸಂದರ್ಭವನ್ನು ಬರೆಯೋದು ಅಂತೇಳಿ ನೋಡೋದಾದರೆ, ಈ ವಾಕ್ಯವನ್ನು ಡಾಕ್ಟರ್ ಬಿ ಎಸ್ ಗದಗಿಮಠ ಅವರ ಕನ್ನಡ ಜನಪದ ಗೀತೆಗಳು ಕೃತಿಯ ಹಲಗಲಿ ಬೇಡರು ಎಂಬ ಲಾವಣಿಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಬೇಡರ ಬಳಿ ಇರುವ ಆಯುಧಗಳನ್ನು ಬ್ರಿಟಿಷ್ ಸರ್ಕಾರಕ್ಕೆ ಹಿಂದಿರುಗಿಸಬೇಕೆಂಬ ಕಾಯ್ದೆಯನ್ನು ಧಿಕ್ಕರಿಸಿದ ಜಡಗ, ರಾಮ, ಭೀಮ, ಹನುಮರೊಂದಿಗೆ ಹಲಗಲಿ ಬೇಡರು ಬ್ರಿಟಿಷ್ ಸೇನೆಯೊಂದಿಗೆ ಜಗಳಕ್ಕಿಳಿದ ಸಂದರ್ಭದಲ್ಲಿ ನಡೆದ ಅನಾಹುತವು ಈ ಮಾತಿನಲ್ಲಿ ವ್ಯಕ್ತವಾಗಿದೆ. ನಂತರ ಸ್ವಾರಸ್ಯ: ಸ್ವಾತಂತ್ರ್ಯ ಪ್ರಿಯರಾಗಿದ್ದ ಹಲಗಲಿಯ ಅನಕ್ಷರಸ್ಥ ಬೇಡರು ಕಾಯಿದೆಯನ್ನ ವಿರೋಧಿಸಿ ಹುತಾತ್ಮರಾಗಿದ್ದೇ ಇಲ್ಲಿರ್ತಕ್ಕಂತಹ ಸ್ವಾರಸ್ಯ ಅಂತ ಬರೀಬೇಕು. ನಂತರ ಕೌರವೇಂದ್ರನ ಕೊಂದೆ ನೀನು, ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ, ಬಾಯ್ದೊಂಬುಲಕ್ಕೆ ಕೈಯಾನುವರೆ, ಜೀಯ ಹಸಾದವೆಂಬುದು ಕಷ್ಟ, ನಿನ್ನ ಅಪದಿಸೆಯ ಬಯಸುವವನಲ್ಲ, ನಿನ್ನಾಣೆ ಮೇದಿನೀಪತಿ ನೀನು, ಲಲನೆ ಪಡೆದಿ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು, ಕುರುಪತಿ ನುಡಿಸೆ ಜೀಯ ಹಸಾದವೆಂಬುದು ಕಷ್ಟ ನಿನಗೆಂದ, ಅಥವಾ ಏನು ಹೇಳೈ ಕರ್ಣ ಚಿತ್ತಗ್ಲಾನಿ ಯಾವುದು. ಇದಕ್ಕೆ ಸಂದರ್ಭ ಈ ರೀತಿ ಬರಿಬೇಕಾಗತ್ತೆ. ಈ ವಾಕ್ಯವನ್ನು ಕುಮಾರವ್ಯಾಸರ ಕರ್ನಾಟ ಭಾರತ ಕಥಾಮಂಜರಿ ಕೃತಿಯಿಂದ ಆರಿಸಲಾದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಕೃಷ್ಣನು ಕರ್ಣನ ಜನ್ಮ ವೃತ್ತಾಂತವನ್ನು ತಿಳಿಸುತ್ತಾ ದುರ್ಯೋಧನನ ಸೇವೆ ಮಾಡುವುದನ್ನು ನಿಲ್ಲಿಸಿ ಹಸ್ತಿನಾಪುರದ ರಾಜನಾಗಿ ಪಾಂಡವ ಹಾಗೂ ಕೌರವರ ಸೇವೆಯನ್ನ ಮಾಡಿಸಿಕೋ ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ ಏನು ಅಂತ ಹೇಳಿದ್ರೆ, ದಾನ ಶೌರ್ಯಕ್ಕೆ ಹೆಸರಾಗಿದ್ದಂತಹ ಕರ್ಣನ ಸ್ವಾಮಿನಿಷ್ಠೆಯು ಕೃಷ್ಣನ ಕಪಟತನದ ರೀತಿಯು ಈ ಪದ್ಯದಲ್ಲಿ ಸ್ವಾರಸ್ಯವಾಗಿ ಮೂಡಿ ಬಂದಿದೆ ಅಂತ ಹೇಳಿ ಬರಿಬೇಕು. ನಂತರ ಹಸಿರು ಪದ್ಯ. ಹಸಿರು ಪದ್ಯಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ವಾಕ್ಯಗಳನ್ನು ನೀವಿಲ್ಲಿ ನೋಡ್ಬೋದಾಗಿದೆ. ಸಂದರ್ಭ ಈ ರೀತಿಯಾಗಿ ಬರಿಬೇಕು. ಈ ವಾಕ್ಯವನ್ನು ಕುವೆಂಪುರವರ ಪಕ್ಷಿ ಕಾಶಿ ಕವನ ಸಂಕಲನದ ಹಸುರು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕವಿಯು ಆಗಸದಿಂದ ಭೂಮಿಯೆಡೆಗೆ ಪ್ರಕೃತಿಯ ಯಾವುದೇ ವಸ್ತುವನ್ನು ನೋಡಿದರೂ ಕೂಡ ಎಲ್ಲವೂ ಹಚ್ಚ ಹಸಿರಾಗಿ ಕಾಣುತ್ತಿತ್ತು. ಇದರಿಂದ ಕವಿಯಾತ್ಮ ಹಸಿರುಗಟ್ಟಿ ದೇಹದ ರಕ್ತವೂ ಕೂಡ ಹಸಿರಾಗಿದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ. ಸ್ವಾರಸ್ಯ ಏನು ಅಂತ ಹೇಳಿ ನೋಡೋದಾದ್ರೆ, ಪ್ರಕೃತಿಯಲ್ಲಿ ಎಲ್ಲೆಲ್ಲಿಯೂ ಕೂಡ ಹಸಿರು, ಭೂಮಿಯ ಮೇಲೂ ಕೂಡ ಹಸಿರು ಕಂಗೊಳಿಸುತ್ತಿತ್ತು ಎಂತಕ್ಕಂತಹ ನುಡಿ ಇಲ್ಲಿ ಸ್ವಾರಸ್ಯವಾಗಿ ಮೂಡಿ ಬಂದಿದೆ.
ನಂತರ ಛಲಮನೆ ಮೆರೆವೆಂ ಪದ್ಯ ನೋಡ್ಬೋದು, ಒಂದಷ್ಟು ವಾಕ್ಯಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಇದಕ್ಕೆ ಸಂದರ್ಭ ನೋಡೋದಾದರೆ ಈ ವಾಕ್ಯವನ್ನು ರನ್ನನು ಬರೆದಿರುವ ಗದಾಯುದ್ಧ ಎಂಬ ಕಾವ್ಯದ ಛಲಮನೆ ಮೆರೆವೆಂ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ಪಾಂಡವರೊಂದಿಗೆ ಸಂಧಿ ಮಾಡಿಕೋ ಎಂದು ಭೀಷ್ಮರು ದುರ್ಯೋಧನನಿಗೆ ಹೇಳಿದಾಗ ಕೋಪಗೊಂಡ ದುರ್ಯೋಧನನು ನಾನು ನೆಲಕ್ಕಾಗಿ ಬದುಕಿರುವವನಲ್ಲ, ಛಲಕ್ಕಾಗಿ ಬದುಕಿರುವವನು. ನನ್ನ ವೈರಿಗಳಾದ ಭೀಮ ಅರ್ಜುನರನ್ನ ಕೊಂದ ಬಳಿಕವೇ ನಾನು ಧರ್ಮರಾಯನೊಂದಿಗೆ ಸಂಧಿ ಮಾಡಿಕೊಳ್ಳುತ್ತೇನೆ ಎಂದು ಹೇಳುವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ. ಸ್ವಾರಸ್ಯ, ದುರ್ಯೋಧನನ ಆತ್ಮಾಭಿಮಾನ ಹಾಗೂ ಛಲದ ಗುಣ ಅವನ ಸ್ವಭಾವಕ್ಕೆ ತಕ್ಕನಾಗಿರುವುದೇ ಇಲ್ಲಿ ಸ್ವಾರಸ್ಯವಾಗಿದೆ ಅಂತ ಬರಿಬೇಕು. ನಂತರ ಕೌರವೇಂದ್ರನ ಸಾರಿ ನಂತರ ಕೆಮ್ಮನೆ ಮೀಸೆ ಹೊತ್ತನೆ ಸಂದರ್ಭದ ವಾಕ್ಯಗಳನ್ನು ಇಲ್ಲಿ ಗಮನಿಸಬಹುದಾಗಿದೆ ನೀವು. ನೋಡಿ ಇಲ್ಲಿ, ಈಗಳ್ ಒಂದು ಅಡಕೆಯಂ ಇಲ್ಲ ಕೈಯೋಳ್ ವಿದ್ಯಾದಾನಮೇ ಧನಮಪ್ಪುದು ಅಥವಾ ಒಡವೆಯನ್ ಅರ್ತಿಗಿತ್ತೆ ಅವನಿ ತಳಮಂ ಗುರುಗೆ ಇತ್ತೆ. ಇಲ್ಲಿ ಈ ಮೂರು ಸಂದರ್ಭದಲ್ಲಿ ಯಾವುದೇ ಕೊಟ್ಟರು ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂದರ್ಭ ಬರಿಬೇಕು. ಈ ವಾಕ್ಯವನ್ನು ಪಂಪನು ಬರೆದ ಪಂಪ ಭಾರತ ಎಂಬ ಮಹಾಕಾವ್ಯದ ಕೆಮ್ಮನೆ ಮೀಸೆ ಒತ್ತನೆ ಎಂಬ ಪದ್ಯದಿಂದ ಆರಿಸಲಾಗಿದೆ. ದ್ರೋಣನಿಗೆ ಬಡತನ ಎದುರಾಗಿ ದ್ರವ್ಯವನ್ನ ಬೇಡಲು ಪರಶುರಾಮನ ಬಳಿಗೆ ಬಂದಾಗ ತನ್ನೆಲ್ಲ ಸಂಪತ್ತನ್ನ ಬೇಡಿದವರಿಗೆ ನೀಡಿದ್ದೇನೆ, ಈಗ ತನ್ನ ಬಳಿ ಬಿಲ್ಲು ಬಾಣಗಳನ್ನು ಬಿಟ್ಟು ಬೇರೇನೂ ಇಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ. ಸ್ವಾರಸ್ಯ, ದ್ರೋಣ ಬಿಲ್ವಿದ್ಯೆಯಲ್ಲಿ ಮಹಾಪ್ರವೀಣನಾಗಿದ್ದರೂ ಬಡತನದಿಂದಾಗಿ ಮತ್ತೊಬ್ಬರ ಬಳಿ ಸಂಪತ್ತನ್ನು ಬೇಡಲು ಹೋಗಿದ್ದನು ಎಂಬುದೇ ಇಲ್ಲಿ ಇರ್ತಕ್ಕಂತಹ ಸ್ವಾರಸ್ಯ. ನಂತರ ನೋಡಿ ಇಲ್ಲಿ ಗಮನಿಸಿ, ಇಲ್ಲಿ ಮತ್ತೊಂದಷ್ಟು ಕೆಮ್ಮನೆ ಮೀಸೆ ಹೊತ್ತನೆ ಪದ್ಯದ ವಾಕ್ಯಗಳು ಇದೆ. ಅದಕ್ಕೆ ಸಂದರ್ಭವನ್ನು ನೋಡ್ತಾ ಹೋಗೋಣ. ಈ ವಾಕ್ಯವನ್ನು ಪಂಪನು ಬರೆದಿರ್ತಕ್ಕಂತಹ ಪಂಪ ಭಾರತದ ಮಹಾಕಾವ್ಯದ ಕೆಮ್ಮನೆ ಮೀಸೆ ಹೊತ್ತನೆ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ, ದ್ರೋಣನಿಗೆ ಬಡತನ ಎದುರಾಗಿ ದ್ರವ್ಯವನ್ನ ಬೇಡಲು ರಾಜನಾದ ತನ್ನ ಗೆಳೆಯ ದ್ರುಪದನ ಬಳಿಗೆ ಬಂದಾಗ ತುಂಬಿದ ಸಭೆಯಲ್ಲಿ ತನ್ನನ್ನು ನಿಂದಿಸಿದ ದ್ರುಪದನಿಗೆ ದ್ರೋಣನು ಶಪಥ ಮಾಡುವ ಸಂದರ್ಭದಲ್ಲಿ ಈ ಮಾತುಗಳು ಬಂದಿದೆ. ಸ್ವಾರಸ್ಯ, ದ್ರೋಣ ಬಿಲ್ವಿದ್ಯೆಯಲ್ಲಿ ಮಹಾಪ್ರವೀಣನಾಗಿದ್ದರೂ ಕೂಡ ಬಡತನದಿಂದಾಗಿ ಮತ್ತೊಬ್ಬರ ಬಳಿ ಸಂಪತ್ತನ್ನು ಬೇಡಲು ಹೋಗಿ ಇರುವುದೇ ಇಲ್ಲಿ ಸ್ವಾರಸ್ಯವಾಗಿ ಮೂಡಿ ಬಂದಿದೆ ಅಂತೇಳಿ ಬರಿಬೇಕು. ಇದಿಷ್ಟು ಪದ್ಯ ಭಾಗಕ್ಕೆ ಸಂಬಂಧಿಸಿದಂತೆ ಎಲ್ಲ ಪದ್ಯಗಳಿಗೂ ಕೂಡ ಒಂದೊಂದು ಸಾರಾಂಶವನ್ನು, ಒಂದೊಂದು ಸಂದರ್ಭದ ವಾಕ್ಯಗಳನ್ನ ನೀಡಿದಾಗ ಏನು ಬರಿಬೇಕು ಅಂತ ಹೇಳಿ ನಾನು ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದ.